ಒಂದು ಕಡೆ ಕಪಿಲ ಗೀತದಲ್ಲಿ ಕಪಿಲ ಮಹರ್ಷಿ ದೇವಹೂತಿಗೆ ಅದೇ ಹೇಳ್ತಾರೆ. ನಿಜವಾದ ಪ್ರೀತಿ ಅಂದರೆ ತನ್ನಗೋಸ್ಕರನೇ ಅಲ್ಲ, ಅರ್ಹಯೇ ದಾನಮಾನಾಭ್ಯಾಂ ಮೈತ್ರ್ಯ ಅಭಿನ್ನೇನ ಚಕ್ಷುಷ. ಅಂದರೆ ಇನ್ನೊಬ್ಬರನ್ನು ಆದರದಿಂದ ನೋಡುವುದು, ಪ್ರೀತಿಯಿಂದ ನೋಡುವುದು, ಅವರ ಸುಖ ನೋಡುವುದು. ಒಬ್ಬನು ಏನೋ ಇನ್ನೊಬ್ಬರ ಮನೆಗೆ ಹೋದ, ಅವನು ಒಂದು ಬಗೆಯಾದ ಸ್ನೇಹಿತನೇ, ಏನೋ ಮಾತಾಡುವುದಕ್ಕೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇವನು ಈ ಮನೆಯ ವ್ಯಕ್ತಿ ಏನೋ ಹೇಳುತ್ತಾ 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 ತುಂಬ ಹೊತ್ತಾಯಿತು, ಅವರು ಹೇಳುತ್ತಾನೇ ಇದ್ದಾನೆ ಏನೋ ವಿಷಯ. ಅವನು ಕೇಳುವವನೇನೋ ಸ್ವಲ್ಪ ಗಡಿಯಾರ ನೋಡಿದ, ಇಲ್ಲಿ ಎಲ್ಲೋ ಗಡಿಯಾರ ಅಥವಾ ಗೋಡೆ ಮೇಲೆ ಗಡಿಯಾರ ನೋಡಿದ. ಇವನೇನು ಹೇಳ್ತಾನೆ ಗೊತ್ತಾ? ಏ ಏನಪ್ಪ ಅಲ್ಲೇಕೆ ನೋಡ್ತಾ ಇದ್ದೀವಿ, ಇಲ್ಲಿ ಕೇಳೋ ಎಂದು ಅವ್ರು ಹೇಳ್ತಾನೆ ಇದ್ದಾನೆ. ಅಂದರೆ ಏನಿಲ್ಲಿ ಏನಾಗ್ತಾ ಇದೆ? ಅವರು ಗಡಿಯಾರ ನೋಡ್ತಾ ಇದ್ದರೆ ಅರ್ಥವೇನು? ಅವರಿಗೆಲ್ಲೋ ಪಾಪ ಹೋಗಬೇಕು, ಕೆಲಸ ಇದೆ ಎಂದು ಅರ್ಥ. ಇವನು ಹೇಳುವವನು ಅದು ಅರ್ಥ ಮಾಡ್ಕೊಳ್ತಾ ಇಲ್ಲ. ಏನು ಹೇಳ್ತಾನೆ? ತನ್ನ ಹೇಳುವ ಮಟ್ಟದಲ್ಲೇ ಇದ್ದಾನೆ ಹೊರತು ಇನ್ನೊಬ್ಬರಿಗೆ ನನ್ನ ಹೇಳುವುದರಿಂದ ಏನು ತೊಂದರೆ ಆಗ್ತಾ ಇದೆ ನೋಡ್ತಾ ಇಲ್ಲ. ಪ್ರೀತಿ ಏನು ನೋಡ್ತದೆ? ನನ್ನ ಮಾತು, ನನ್ನ ನಡತೆ, ನನ್ನ ಯಾವುದೇ ಆಗಲಿ, ಇದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತಾ ಇದ್ದಲ್ಲ, ತೊಂದರೆ ಆಗ್ತಾ ಇಲ್ಲವಲ್ಲ ಎಂದು ನೋಡ್ಕೊಳ್ಳಬೇಕು. ಸಾಮಾನ್ಯವಾಗಿ ಎಲ್ಲೋ ಏನೋ ಜನರು ಓದ್ಕೊಳ್ತಾ ಇದ್ದಾರೆ, ಇಲ್ಲಿ ಏನೋ ಕಿರುಚುತ್ತಾನೇ ಇರ್ತಾರೆ, ಅಯ್ಯಯ್ಯೋ ಪಾಪ ಇದೇನಪ್ಪ ಅಂದರೆ ನೋಡುತ್ತಾನೇ ಇಲ್ಲ. ಅಂದರೆ ನನ್ನ ನಡತೆ, ನನ್ನ ಮಾತು, ನನ್ನ ಯಾವುದೇ ಆಗಲಿ, ಇದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತಾ ಇದೆ ನೋಡಬೇಕು. ಅಂದರೆ ಇದು ಸಹೃದಯ ಹೇಳ್ತೀವಿ. ಈ ಸಹೃದಯತ ಬೆಳೆಯುವುದೇ ನಿಜವಾದ ಪ್ರೀತಿ.